ಸಂಚಿಕೆ ಶುರುವಿನಲ್ಲಿ ಕೇಶವ ಮಂಜಣ್ಣ ನೋಡ್ಕೊಂಬರ್ತಾರೆ. ಬೀಗ್ರೆ ನೀವು ಇಲ್ಲಿದ್ದೀರಾ ಅಂತ ಕೇಳ್ತಾನೆ ಮನ್ ಕೇಶವ. ಆಗ ಮಂಜಣ್ಣ ಇದ್ಕೊಂಡು ಏನಪ್ಪ ವಿಷಯ ಬೀಗ್ರೆ ಅಂತ ಕೇಳ್ತಾನೆ. ಆಗ ಕೇಶವ ಇದ್ಕೊಂಡು, ಬೀಗ್ರೆ ಆವತ್ತು ನಮ್ಮ ಹುಡುಗನಿಗೂ ನಿಮ್ಮ ಹುಡುಗಿಗೂ ಮದುವೆ ಸೆಟ್ ಮಾಡಿದ್ರಲ್ಲ ಮಾತಾಡಿ, ಅವರಪ್ಪ ಫ್ಯಾಮಿಲಿ ಸಮೇತ ಮನೆ ಇಲ್ಲಿಗೆ ಬಂದಿದ್ದಾರೆ, ಅವ್ರಿಗೆ ನಿಮ್ಮನ್ನು ಪರಿಚಯ ಮಾಡಿಸ್ಕೊಡ್ಬೇಕು, ಅದಕ್ಕೆ ಅವ್ರು ಕೇಳ್ತಾಯಿದ್ರು ನಿಮ್ಮನ್ನು ನೋಡಬೇಕು ಅಂತ, ಬನ್ನಿ ಹೋಗೋಣ ಅಂತ ಹೇಳ್ತಾನೆ ಕೇಶವ. ಅಯ್ಯೋ ಅಷ್ಟೇ ತಾನೇ, ಅಯ್ಯೋ ಅವರೇನ ಅವ್ರನ್ನ ನಾನು ಎಷ್ಟು ದಿನದಿಂದ ಮಾತಾಡಿಸ್ಬೇಕಂತ ನಾನು ಕಾಯ್ತಾ ಇದ್ದೀನಿ, ಅವರೇ ತಾನೇ ಈ ಮದುವೆಗೆ ಮಹತ್ ಕಾರ್ಯ ಮಾಡೋದಕ್ಕೆ ಸಹಾಯ ಮಾಡಿದ್ದು, ಅಂಥವ್ರನ್ನ ಭೇಟಿ ಮಾಡಬೇಕಂದ್ರೆ ಖುಷಿ ಪಡಬೇಕು, ನಡೀರಿ ನೀವು ಅಂತ ಹೇಳಿ ಹೋಗೋಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅಡುಗೆ ಮಾಡ್ತಿದ್ದ ಒಬ್ಬ ಯಪ್ಪ ಸುಸ್ತಾಗಿ ಬಿದ್ದೋಗಿರ್ತಾರೆ. ಆಗ ಮೇಕೆ ಮಂಜಣ್ಣ ಅಲ್ಲಿಗೆ ಬಂದು ಏನಾಯಿತು ಅಂತ ಕೇಳ್ತಾನೆ. ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕುಸ್ತು ಬಿದ್ದೋದ್ರು ಅಂತ ಹೇಳಿದಾಗ, ಅಯ್ಯೋ ನೀವು ನೋಡ್ತಾನೆ ಇದ್ದೀರಲ್ಲ, ಫಸ್ಟು ನೀರು ಕುಡಿಸಿ ಅಂತೇಳಿ ಮಂಜಣ್ಣ ನೀರು ಕೊಡ್ತಾನೆ.
ಆಗ ಅಯ್ಯಪ್ಪನ ಆಸ್ಪತ್ರೆಗೆ ಕಳಿಸಿ ಅಡುಗೆ ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಮದುವೆ ಮುಹೂರ್ತ ಮುಗೀತಾ ಇದ್ದಂಗೆ ಅಡುಗೆ ಬಡಿಸ್ಬೇಕು ಎಲ್ಲರಿಗೂ ಅಂತ ಹೇಳಿದಾಗ ಮಂಜಣ್ಣ ಅಲ್ಲಿದ್ದ ಕೆಲಸದವರು ಅವರೇ ನಮ್ಮ ಮೇಯ್ನ್ ಕುಕ್ಕು, ನಮಗೆ ಅವರು ಹೇಳ್ಕೊಡ್ತಾಯಿದ್ರು, ನಾವು ಸುಮ್ಮನೆ ಮಾಡ್ತಾಯಿದ್ರಿ ಅಷ್ಟೇ, ಅವ್ರು ಏನೇನು ಐಟಮ್ ಮಾಡಬೇಕು ಅಂತ ಉಪ್ಪು ಖಾರ ಹುಳಿ ಎಲ್ಲ ಅವರೇ ಹೇಳ್ತಾ ಇದ್ದಿತ್ತು ಅಂತ ಹೇಳ್ತಿರ್ತಾರೆ. ಆಗ ಕೇಶವ ಇದ್ಕೊಂಡು, ಅಯ್ಯೋ ಹಿಂಗಾಗೋಯ್ತಲ್ಲ, ಮುಹೂರ್ತ ಹತ್ರಕ್ಕೆ ಬಂದ್ಬಿಡ್ತು, ಮದುವೆ ಮುಗ್ದಿದ ತಕ್ಷಣ ಎಲ್ಲರೂ ಊಟಕ್ಕೆ ಬರ್ತಾರೆ ಅಂತ ಅಂದಾಗ ಮಂಜಣ್ಣ ಇದ್ಕೊಂಡು, ಬೀಗ್ರೆ ನೀವು ದಿಗಿಲು ಬೀಳಬೇಡ್ರಿ, ನಂಗೆ ಚಿಕ್ಕ ವಯಸ್ಸಿನಿಂದ ಅಡುಗೆ ಮಾಡಿ ತುಂಬ ಅಭ್ಯಾಸ ಇದೆ, ನಾನೆಲ್ಲ ನೋಡ್ಕೊತೀನಿ ಅಂತ ಹೇಳ್ತಿರ್ತಾನೆ ಮಂಜಣ್ಣ. ಆಗ ಕೇಶವ ಇದ್ಕೊಂಡು, ನೀವು ಗಂಡನ ಕಡೆಯವರು, ನಿಮ್ಮ ಕೈಯಲ್ಲಿ ಈ ಕೆಲಸ ಎಲ್ಲ ಮಾಡಿಸೋದು ಹೆಂಗೆ ಅಂತ ಹೇಳ್ತಾನೆ. ಅಯ್ಯೋ ನೀವು ಅದೆಲ್ಲ ಇದನ್ಬೇಡ್ರಿ, ಇದು ನನ್ನ ಅಳಿನ ಮದುವೆ ಅಲ್ವಾ, ನಾನೇ ಮಾಡ್ತೀನಿ ಅಂತ ಹೇಳ್ತಾನೆ ಮಂಜಣ್ಣ.
ಆಗ ಮಂಜಣ್ಣ ಇದ್ಕೊಂಡು, ಬೀಗ್ರೆ ಬೇರೆ ಕೆಲಸ ಏನಾನ ಇದ್ದರೆ ನೋಡ್ಕೊ ಹೋಗಿ ಅಂತ ಹೇಳಿ ಕಳಿಸಿ ಅಲ್ಲಿಂದ ಮಂಜಣ್ಣ ಎಲ್ಲರಿಗೂ ಕೆಲಸ ಹೇಳ್ತಾ ತರಕಾರಿ ಕಟ್ ಮಾಡಿ ಬಾಯಿಲಿ ಪಾತ್ರೆ ಇಡ್ಕೊ ಅಂತ ಹೇಳಿ ಅಡುಗೆ ಕೆಲಸದಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದಕ್ಕೆ ಹೋಗ್ತಾರೆ. ರಂಗನಾಥ್ ಫ್ರೆಂಡನ್ನ ಮಾತಾಡಿಸ್ತಾ ಇರ್ತಾರೆ. ಹೌದು ರಮೇಶಪ್ಪನವರೇ, ಬಿಸ್ನೆಸ್ ಎಲ್ಲ ಹೇಗೆ ನಡೀತಾ ಇದೆ ಅಂತ ಕೇಳ್ತಾರೆ. ಅವ್ರು ಇದ್ಕೊಂಡು ದೇವ್ರ ದಯೆಯಿಂದ ತುಂಬ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಿರ್ತಾರೆ. ಹಾಗೆ ಇಲ್ಲಿಗೆ ಕೇಶವ ರಂಗನಾಥ್ ಅಂದ್ಕೊಂಡು ಬರ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ಎಲ್ಲಪ್ಪ ಕೇಶವ ನಿಮ್ಮ ಬೀಗರನ್ನ ಪರಿಚಯ ಮಾಡಿಸ್ತೀನಿ ಅಂತಂದೆ, ಕರ್ಕೊಂಡೇ ಬರಲಿ ಬರಲಿಲ್ವಲ್ಲ ನೀನು ಅಂತ ಹೇಳ್ತಾನೆ ರಂಗನಾಥ್. ಆಗ ಕೇಶವ ಇದ್ಕೊಂಡು ಆಗ ಕೇಶವ ಇದ್ಕೊಂಡು ಕರ್ಕೊಂಬರೋಕ್ಕೆ ಹೋಗಿದ್ದೆ, ಅಷ್ಟರಲ್ಲಿ ಅಡುಗೆ ಮಾಡೋ ಏಟು ಕುಕ್ಕು ತಲೆ ಸುತ್ತಿ ಬಿದ್ದೋದ್ರು, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋದ್ರು ಅಂತ ಹೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ಅಯ್ಯಯ್ಯೋ ಈಗ ಅಡುಗೆ ಮಾಡೋಕ್ಕೆ ಯಾರನ್ನ ಇದ್ದಾರೇನಪ್ಪ ಅಂತ ಕೇಳ್ತಾನೆ. ಆಗ ಕೇಶವ ಇದ್ಕೊಂಡು, ಅದಕ್ಕೆ ಹುಡುಗನ ಸೋದರ ಮಾವನೇ ಎಲ್ಲ ನಾನು ನೋಡ್ಕೊತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಿರ್ತಾನೆ ಕೇಶವ. ಅಡುಗೆ ಮಾಡೋ ವಿಷಯದಲ್ಲಿ ನನಗೆ ಸ್ವಲ್ಪ ಗೊತ್ತಿದೆ ಅಂತ ಹೇಳ್ತಿದ್ರು ಅಂತ ಹೇಳ್ತಾನೆ ಕೇಶವ. ಆಗಪ್ಪ ರಂಗನಾಥ್ ಇದ್ಕೊಂಡು, ಆ ಭಗವಂತ ಅನ್ನೋನು ಇದ್ದಾನೆ ಅನ್ನೋದಕ್ಕೆ ಇದೇ ಕಾರಣ ನೋಡು, ಆ ಒಳ್ಳೆಯವ್ರಿಗೆ ದೇವರು ಕಾಪಾಡ್ತಾನೆ ಅನ್ನೋದಕ್ಕೆ ತುಂಬ
ಕಾರಣಗಳು ಬೇಕಾಗಿಲ್ಲ, ಇಷ್ಟೇ ಸಾಕು ಅಂತ ಹೇಳ್ತಿರ್ತಾನೆ ರಂಗನಾಥ. ಆಗ ರಂಗನಾಥ್ ಇದ್ಕೊಂಡು ಅವ್ರ ಕೆಲಸ ಅವ್ರು ನೋಡ್ಕೊಂಡ್ಲಿ, ನಾವು ಕೆಲಸ ನಾವು ನೋಡೋಣ ಅಂತ ಹೇಳ್ತಾನೆ. ಆಗ ಕೇಶವ ಎದ್ಕೊಂಡು ಸ್ವಲ್ಪ ಕೆಲಸ ಇದೆ, ನಾನು ನೋಡ್ಕೊಂಬರ್ತೀನಿ, ನೀನು ಕುತ್ಕೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೂರ್ಯ ಅಲ್ಲಿಗೆ ಬಂದು ಅಪ್ಪ ಮಾತ್ರೆ ತೊಗೊಂಡ್ರ ಅಂತ ಕೇಳ್ತಾನೆ. ಆಗ ರಂಗನಾಥ್ ಇದ್ಕೊಂಡು ಇಲ್ಲಪ್ಪ ಈಗ ತೊಗೊಬೇಕು ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು ಅಪ್ಪ ನ ಟಿಫನ್ ಮಾಡಿದ ತಕ್ಷಣ ತೊಗೊಬೇಕು ಅಲ್ವೇನಪ್ಪ ಅಂತ ಹೇಳ್ತಾನೆ. ಇಲ್ಲ ಕಣೋ, ಊಟ ಮಾಡಿ ಅರ್ಧವರು ಹೆಚ್ಚು ಕಡಿಮೆ ಊಟ ಮಾತ್ರೆ ತೊಗೊಬೋದು ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು ಅಪ್ಪ ಮಧ್ಯಾಹ್ನದು ಬೆಳಗ್ಗೆದು ರಾತ್ರಿದು ಅಂತ ಕೊಟ್ಟಿರ್ತಾರೆ ಟೈಮ್ ಕರೆಕ್ಟಾಗಿ, ಡಾಕ್ಟ್ರು ನೋಡಿ ಎಲ್ಲ ಮಾಡಿ ಕೊಟ್ಟಿರೋದು, ನೀನೇನಪ್ಪ ನೀನು ಇನ್ನೂ ಮಾತ್ರೆ ತೊಗೊಂಡ್ರೆ ಹಂಗೆ ಇದೆಯಾ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು ತೊಗೊಂಡ್ರೆ ಆಯಿತು ಬಿಡಪ್ಪ, ನನಗೀಗ ಸ್ವಲ್ಪ ಬಿಸಿನೀರು ಕುಡಿಬೇಕು ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು ತೊಗೊಂಬಂದ್ರೆ ಆಯಿತು, ನಾನು ಹೋಗಿ ತೊಗೊಂಬರ್ತೀನಿ, ನೀನು ಫಸ್ಟು ಮಾತ್ರೆ ನುಂಗು ಅಂತ ಹೇಳ್ತಾನೆ. ಆಗ ರಂಗನಾಥ್ ತೊಗೊಂಬೋಗಪ್ಪ ನೀನು ಅಂತ ಹೇಳಿದಾಗ ಸೂರ್ಯ ಅಲ್ಲಿಂದ ಬಿಸಿನೀರು ತೊಗೊಂಬರೋಕ್ಕೆ ಹೋಗ್ತಾನೆ. ಆಗ ಅಲ್ಲಿ ರವಿ ಸಿಕ್ಕಿ ರವಿ ಏ ಸೂರ್ಯ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ಸೂರ್ಯ ಎದ್ಕೊಂಡು ಅಪ್ಪ ಬಿಸಿನೀರು ಕೇಳಿದ್ರು ಮಾತ್ರೆ ತೊಗೊಳೋದಕ್ಕೆ, ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಂಬರೋಕ್ಕೆ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ರವಿ ಎದ್ಕೊಂಡು ಹೌದಾ ಸರಿ ಆಯಿತು ಸೂರ್ಯ, ನಾನು ಗಿಫ್ಟ್ ತೊಗೊಂಬಂದಿಲ್ಲ, ಇಲ್ಲೇ ಎಲ್ಲ ನಾ ಹತ್ರವಾಗಿ ಅಂಗಡಿ ಇದ್ದರೆ ಗಿಫ್ಟ್ ತೊಗೊಂಬರೋಣ ಬರ್ತೀಯಾ ಅಂತ ಕೇಳ್ತಾನೆ ರವಿ ಸೂರ್ಯನ. ಆಗ ಸೂರ್ಯ ಎದ್ಕೊಂಡು ಅಪ್ಪ ಭವಾನಿಗಂತ ದುಡ್ಡು ಕೊಟ್ಟಿದ್ದಾರಲ್ಲ ಅದೇ ಸಾಕು ಬಿಡು ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ಇಲ್ಲ ಕಣೋ, ಶ್ರುತಿ ಇದ್ಕೊಂಡು ನಾವು ಏನನ್ನ ಗಿಫ್ಟ್ ಕೊಡೋಣ ಅಂತ ಹೇಳ್ತಿದ್ದಾಳೆ ಅಂತ ಹೇಳಿದಾಗ ಆಗ ಸೂರ್ಯ ಎದ್ಕೊಂಡು ದುಡ್ಡೇ ಕೊಟ್ಬಿಡು, ಅವ್ರಿಗೂ ಕೂಡ ಎಲ್ಪ್ ಎಲ್ಪ್ ಆದಂಗೆ ಆಗುತ್ತೆ ಅಂತ ಹೇಳ್ತಾನೆ ಸೂರ್ಯ. ಹೌದಾ ಸರಿ ಆಯಿತು, ನಾನು ದುಡ್ಡೇ ಕೊಡ್ತೀನಿ ಬಿಡು ಅಂತ ಹೇಳ್ತಾನೆ ರವಿ. ಆಗ ರವಿ ಎದ್ಕೊಂಡು ಸೂರ್ಯ ನಾವು ರೆಸಾರ್ಟ್ಗೆ ಹೋಗ್ತೀರಿ ಅಂತ ಹೇಳಿದ್ನಲ್ಲ ಅಂತ ಹೇಳಿದಾಗ ಓ ಗೊತ್ತು ಹೇಳು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಜೋ ಸೂರ್ಯ ಜೋರಾಗಿ ಕಿರಿಸ್ತಾ ನೀನು ನಿನ್ನ ಹೆಂಡ್ತಿ ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ ಅಂತ ಹನಿಮೂನ್ಗೆ ರೆಸಾರ್ಟ್ ಬುಕ್ ಮಾಡಿದ್ದೀರಲ್ಲ ಅಲ್ಲಿಗೆ ಹೋಗ್ತೀನಂತ ಹೇಳಿದ್ದೆಲ್ಲ ಅದಕ್ಕ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ಏ ಸೂರ್ಯ ಇದನ್ನೆಲ್ಲ ಇಷ್ಟು ಜೋರಿಗೆ ಹೇಳ್ತಾರೇನು, ಯಾರನ್ನ ಕೇಳಿಸ್ಕೊಂಡವರು, ನಿಧಾನಕ್ಕೆ ಮಾತಾಡೋ ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ ಎದ್ಕೊಂಡು ನೀನು ನಿನ್ನ ಹೆಂಡ್ತಿ ಹನಿಮೂನ್ಗೆ ಹೋಗ್ತಾ ಇರೋದು, ಅದನ್ನು ಖುಷಿ ಖುಷಿಯಾಗಿ ಹೋಗ್ಬೇಕು, ನೀನು ಯಾಕೋ ಈ ಥರ ಆಡ್ತಾ ಇದೀಯಾ ಅಂತ ಕೇಳ್ತಾನೆ. ಖುಷಿಯಾಗಿ ಹೋಗಿ ಬಂದರು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ಲೇ ನಾವು ಈ ಮದುವೆ ಮುಗಿಸ್ಕೊಂಡು ಹೋಗೋ ಪಟ್ಟಿಗೆ ಲೇಟ್ ಆಗುತ್ತೆ, ಹಂಗಾಗಿ ನಾನು ನಿನ್ನ ಕೈಗೆ ದುಡ್ಡು ಕೊಡ್ತೀನಿ, ನೀನೇ ಮೂವಿ ಮಾಡಿಬಿಡ್ತೀಯಾ ಅಂತ ಕೇಳ್ತಾನೆ ರವಿ. ಆಗ ಲೇ ನೀನೇ ಮುಹೂರ್ತಕ್ಕಿಲ್ಲ ಅಂತಂದರೆ ಹೆಂಗೋ ಅಂತ ಹೇಳಿದಾಗ ನಾನು ಅಪ್ಪನಿಗೆ ಹೇಳಿದೆ ಲೇಟ್ ಆಗುತ್ತೆ ಅಂತ, ಅಪ್ಪ ಅರ್ಥನೇ ಮಾಡ್ಕೊಂಡಿಲ್ಲ, ಕರ್ಕೊಂಬಂದ್ಬಿಟ್ರು ಇಲ್ಲಿಗೆ ಅಂತ ಹೇಳ್ತಿರ್ತಾನೆ ರವಿ. ಆಗ ರವಿ ಹನ್ನೆರಡು ಗಂಟೆಗೆಲ್ಲ ಅಲ್ಲಿಗೆ ಹೋಗ್ಬೇಕು ಕಣೋ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಡ್ಜಸ್ಟ್ ಮಾಡ್ಕೊಳೋ ಅಂತ ಕೇಳ್ತಿರ್ತಾನೆ ರವಿ. ಆಗ ಸೂರ್ಯ ಎತ್ಕೊಂಡು ಏಯ್ ಸುಮ್ಮನೆ ಇರು, ಹನ್ನೆರಡು ಗಂಟೆಗಂತೆ, ಅಷ್ಟೊತ್ತಿಗೆಲ್ಲ ಮುಹೂರ್ತ ಮುಗಿದೋಗುತ್ತೆ, ನೀನು ಕೈಗೆ ದುಡ್ಡು ಕೊಟ್ಟು ಅವ್ರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗಿಯಂತೆ, ನೀನು ಹೋಗೋ ರೂಮು ಎಲ್ಲಿಗೂ ಹೋಗಲ್ಲ, ಅಲ್ಲೇ ಇರುತ್ತೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಇನ್ನೇನು ಮುಹೂರ್ತದ ಟೈಮು ಹತ್ರ ಬಂದ್ಬಿಡ್ತು, ಅದು ಮುಗಿಸ್ಕೊಂಡು ಹೋಗಿ ಅಂತೆ, ಇಲ್ಲಾಂದರೆ ಅಪ್ಪ ಕೂಡ ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರವಿ ಇದ್ಕೊಂಡು ಸರಿ ಕಣೋ ಆಯಿತು, ಮುಹೂರ್ತ ಮುಗಿಸ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು ಒಳ್ಳೆ ಹುಡುಗ ನೀನು, ಸರಿ ಆಯಿತು ಸ್ಟೇಜ್ ಹತ್ರಕ್ಕೆ ಹೋಗು, ಎಲ್ಲರೂ ಅಲ್ಲಿ ಕಾಯ್ತಾ ಇರ್ತಾರೆ, ನಾನು ಪಟ್ ಅಂತ ಹೋಗಿ ಬಿಸಿನೀರು ಕಾಯಿಸ್ಕೊಂಡು ಅಪ್ಪನಿಗೆ ಕೊಡೋದಕ್ಕೆ ಬರ್ತೀನಿ ಅಂತ ಇಬ್ಬರು ಕೂಡ ಅಲ್ಲಿಂದ ಹೊರಡುತ್ತಾರೆ. ಮಂಜಣ್ಣ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡ್ತಾ ಬೇಗ ಬೇಗ ಕಟ್ ಮಾಡಿ ಮದುವೆ ಮುಹೂರ್ತ ಹತ್ರಕ್ಕೆ ಬಂದ್ಬಿಡ್ತು, ಊಟಕ್ಕೆ ಬಂದವರೆಲ್ಲ ಹಾಗೆ ಹೊರಟೋಗ್ಬಿಡ್ತಾರೆ, ಇಲ್ಲ ಅಂದರೆ ಟೈಮ್ ಆಗುತ್ತೆ ಅಂತ ಹೇಳಿ ತರಕಾರಿ ಜಲ್ದಿ ಜಲ್ದಿ ಕಟ್ ಮಾಡ್ತಾ ಇರ್ತಾರೆ. ಆಗ ಸೂರ್ಯ ಅಲ್ಲಿಗೆ ಬಂದು, ಅಣ್ಣ ಸ್ವಲ್ಪ ನೀರು ಬೇಕಾಗಿತ್ತು, ಬಿಸಿನೀರು ನಮ್ಮಪ್ಪನಿಗೆ ಅಂತ ಹೇಳ್ತಾನೆ. ಆಗ ಸ್ವಲ್ಪ ಇರಪ್ಪ ಕೊಡ್ತೀನಿ ಅಂತ ಹೇಳ್ತಾರೆ. ಅಣ್ಣ ಏನಣ್ಣ ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ತರಕಾರಿ ಕಟ್ ಮಾಡ್ತಾ ಇದ್ದೀರಾ ಅಂತ ಹೇಳಪಟ್ಟಿಗೆ ಬಿಸಿನೀರು ತಗೊಂಬಂದು ಕೊಡ್ತಾರೆ. ಹಾಗೆ ಈ ಕಡೆ ಸೂರ್ಯ ಬಿಸಿನೀರು ತಗೊಂಬರ್ತಾ ಇದ್ದರೆ ಛತ್ರದ ಹತ್ರ ಇಬ್ಬರು ಸಾರಾಯಿ ಇಟ್ಕೊಂಡು ಬರ್ತಾರೆ. ಆಗ ಅದಕ್ಕೆ ಡಿಕ್ಕಿ ಹೊಡೆದು ಮೈ ಮೇಲೆಲ್ಲ ಸೂರ್ಯನಿಗೆ ಚೆಲ್ಲೋಗ್ತದೆ. ಇದೇನಣ್ಣ ನೀವು ಬೆಳ ಬೆಳಗ್ಗೆನೇ ಇದು ಅಂತ ಹೇಳ್ತಾನೆ ಸೂರ್ಯ. ಮದುವೆ ಮನೆಯಲ್ಲಿ ಇದೆಲ್ಲ ಇಲ್ಲ ಅಂದರೆ ಹೇಗೆ ಮಜಾನೇ ಇರಲ್ಲ ಅಂತ ಹೇಳ್ತಾರೆ. ಸರಿ ಅಣ್ಣ ಆಯಿತು, ಅಡುಗೆ ಮನೆಯಲ್ಲೆಲ್ಲ ಕುಡಿಬೇಡಿ, ಅಲ್ಲಿ ಕಾರುಗಳಿದೆ ಪಾರ್ಕಿಂಗು, ಅದ್ರ ಹಿಂದೆ ಹೋಗಿ ನೀವು ಅದ್ರ ಸೆಂಟ್ರಲ್ಲಿ ನಿಂತ್ಕೊಂಡು ಕುಡಿದು ಬಿಡಿ, ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯ ಅವ್ರ ಕೈಗೆ ಬಾಟ್ಲು ಕೊಟ್ಟು ತಗೊಳ್ಳಿ ಮಜಾ ಮಾಡಿ ಅಂತ ಹೇಳಿ ಅಲ್ಲಿಂದ ಬಿಸಿನೀರು ತಗೊಂಡು ಹೊರಡ್ತಾನೆ. ಹಾಗೆ ಈ ಕಡೆ ಶಾಂತಿ ರೋಹಿಣಿ ಇಬ್ಬರು ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಶಾಂತಿ ಇದ್ಕೊಂಡು, ಅಲ್ಲಮ್ಮ ರೋಹಿಣಿ ನಿನ್ನ ಫ್ರೆಂಡ್ ಬರ್ತೀನಿ ಅಂತಂದಿದ್ಲಲ್ಲ, ಎಲ್ಲಮ್ಮ ಬಂದೇ ಇಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಅತ್ತೆ ಅವಳಿಗೇನೋ ಕೆಲಸ ಇದೆ ಅಂತೆ ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಮನೋಜ ಓಡ್ ಬಂದು, ಅಮ್ಮ ಬಾರಮ್ಮ ಇಲ್ಲಿ ಬಾರಮ್ಮ ಅಂತ ಹೇಳಿ ಕರೀತಾ ಇರ್ತಾನೆ. ಅಮ್ಮ ಬಾರಮ್ಮ, ನಾವು ಇಲ್ಲಿಂದ ಫಸ್ಟು ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ಏನಾಯಿತು, ಇನ್ನೂ ಮುಹೂರ್ತನೇ ಮುಗ್ದಿಲ್ಲ, ಈಗ ಹೋಗ್ಬೇಕು ಅಂತ ಇದೆಯಾ ಅಂತ ಅಂದಾಗ, ಅಮ್ಮ ಇಲ್ಲೇ ನಾವಿದ್ರೆ ನಮ್ಮ ಮಾನ ಮರ್ಯಾದೆ ಎಲ್ಲ ಹೊರಟೋಗ್ತದೆ, ಅಂಥದ್ದೇನಾಯಿತು ಅಂತ ಕೇಳ್ತಾಳೆ ಶಾಂತಿ. ಆಗ ಮನೋಜ ಎದ್ಕೊಂಡು, ಅಮ್ಮ ಅವ್ನು ಕುಡಿತಾ ಇದ್ದಾನೆ ಯಾರೋ ಅಂದಾಗ, ನಿನ್ನ ಎರಡನೇ ಮಗ ಅವನು ಸಹ ಬಾಟ್ಲಿಟ್ಕೊಂಡು ನಿಂತಿದ್ದಾನೆ ಅಂತ ಹೇಳ್ತಾನೆ ಹೇಳ್ತಾ ಇರ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಅಯ್ಯೋ ಅವನಿನ್ನ ಬದಲಾಗಿಲ್ವೇನೋ ಅಂತ ಹೇಳ್ತಾ ಇರ್ತಾಳೆ. ಆಗ ಮನೋಜ ಇದ್ಕೊಂಡು, ಅಮ್ಮ ಅವನು ಕುಡಿದು ಗಲಾಟೆ ಮಾಡಿ ಅವಾಂತರ ಮಾಡೋಕ್ಕೆ ಮುಂಚೆ ನಾವು ಇಲ್ಲಿಂದ ಹೊರಟೋಗೋಣ ಬಾಮ್ಮ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಇವು ರಂಗನಾಥಪ್ಪ ಅವನಿಂದನೇ ಮದುವೆ ನಡೀತಾ ಇರೋದು ಅಂತ ಎಲ್ಲರ ಮುಂದೆ ಹೇಳ್ಕೊಂಡು ಬೀಗ್ತಾಯಿದ್ರು, ಇವ್ನು ನೋಡಿದ್ರೆ ಇಂಥ ಕೆಲಸ ಮಾಡ್ತಿದ್ದಾನೆ, ಅವ್ರಿಗೋಗಿ ಹೇಳ್ಬಿಟ್ಟು ಬರ್ತೀನಿ ಇರೋ ನಾನು ಅಂತ ಹೇಳಿ ರಂಗನಾಥಪ್ಪ ಎತ್ತೋದ ಅಂತ ಹೇಳಿ ಶಾಂತಿ ಹುಡ್ಕೊಂಡು ಹೋಗ್ತಾಳೆ. ಹಾಗೆ ಈ ಕಡೆ ರೋಹಿಣಿ, ಮನೋಜ್ ಅವ್ರು ನಿಜವಾಗೂ ಕುಡಿತಿದ್ರ ನೀನು ನೋಡಿದ್ಯಾ ಅಂತ ಕೇಳ್ತಾಳೆ ರೋಹಿಣಿ. ಆಗ ಮನೋಜ ಎದ್ಕೊಂಡು, ಹ್ಞೂ ರೋಹಿಣಿ, ಅವನು ಕೈಯಲ್ಲಿ ಬಾಟ್ಲು ಇಟ್ಕೊಂಡು ಒಂದು ಪೆಗ್ ಹಾಕೋಕ್ಕೆ ರೆಡಿಯಾಗಿದ್ದ, ಈ ಐದು ಡಿಗ್ರಿ ಮನೋಜ್ ಮಾನ ಮರ್ಯಾದೆ ಕಳೆಯೋದಕ್ಕೆ ನೀನು ತಮ್ಮ ಅಂತ ಇರೋ ನೀನು ಒಬ್ಬನೇ ಸಾಕು ಅಂತ ಹೇಳ್ತಿರ್ತಾನೆ ಮನೋಜ. ಹಾಗೆ ಈ ಕಡೆ ಫ್ರೆಂಡ್ ಜೊತೆ ಮಾತಾಡಿಕೊಂಡು ನಿಂತಿದ್ದ ರಂಗನಾಥ್, ಕೇಶವನ ಮಗಳ ಮದುವೆ ತುಂಬ ಚೆನ್ನಾಗಿ ನಡಿಬೇಕು, ಅದ್ದೂರಿಯಾಗಿದೆ ಅಲ್ವಾ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಅಲ್ಲಿಗೆ ಶಾಂತಿ ರೀ ಅಂದ್ಕೊಂಡು ಬರ್ತಾಳೆ. ಏನೇ ಶಾಂತಿ ಅಂತ ಹೇಳಿ ರಂಗನಾಥ್ ಶಾಂತಿ ಹತ್ರ ಹೋಗ್ತಾರೆ. ರೀ ನಿಮ್ಮ ಹತ್ರ ಏನೋ ಮಾತಾಡಬೇಕು ಅಂತ ಹೇಳ್ತಾಳೆ ಶಾಂತಿ. ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಲ್ಲಿ ಏನು ಹೇಳಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಅದೇನಿಲ್ಲ ರೀ, ಕೇಶವಣ್ಣ ಮಗಳ ಮದುವೆ ನನ್ನ ಮಗನ ಸೂರ್ಯನಿಂದನೇ ನಡೀತಾ ಇರೋದು ಅಂತ ಹೇಳ್ತಿದ್ರಲ್ಲ, ಈಗ ಮದುವೆ ಅವನಿಂದನೇ ನಿಂತೋತೈತೆ ನೋಡ್ಕೊಂಡಿರಿ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಅನಿಷ್ಟವೇ ಶುಭ ಕಾರ್ಯ ನಡೆಯುವಾಗ ಅದೇನಂತ ಮಾತು ಮಾತಾಡ್ತೀಯೇ ಅಂತ ಹೇಳ್ತಿರ್ತಾನೆ. ಶಾಂತಿ ನಿನ್ನ ಮಗ ಕುಡಿತಾ ಕೂತಿದ್ದಾನೆ ಅವ್ರ ಫ್ರೆಂಡ್ಸ್ ಜೊತೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ಈಗ ತಾನೇ ಅವನು ಬಿಸಿನೀರು ಕೊಟ್ಟು ಹೋದ ಕಣೆ ನನಗೆ ಅಂತ ಹೇಳಿದಾಗ, ನಿನಗೆ ಬಿಸಿನೀರು ಕೊಟ್ಟು ಅವ್ನು ಬೇರೆನೇ ಕುಡಿಯೋದಕ್ಕೆ ಹೋಗಿದ್ದಾನೆ ನೋಡ್ಕೊಳ್ರಿ, ಅವನು ನಾರ್ಮಲ್ ಇದ್ದಾಗೆ ಬೀಗ ಹಾಕೋಕ್ಕಾಗ್ತಾಯಿಲ್ಲ ಅವ್ನ ಬಾಯಿಗೆ, ಇನ್ನು ಕುಡಿದ್ಬಿಟ್ರೆ ಇನ್ನೇನೇನು ಅವಾಂತರ ಮಾಡ್ತಾನೋ ಅಂತ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ಲೇ, ಅವನು ಕುಡಿಯೋದೆಲ್ಲ ಬಿಟ್ಟು ಜಾಸ್ತಿ ದಿನ ಆಯಿತು, ಅವನು ಯಾವತ್ತೂ ಹಂಗೆ ಮಾಡಲ್ಲ, ಸುಮ್ಮನೆ ಇರೇ, ಅವನ ಮೇಲೆ ಏನೇನು ಹೇಳಬೇಡ ನೀನು ಅಂತ ಹೇಳ್ತಿರ್ತಾಳೆ ರಂಗನಾಥ್. ಅವನು ಈ ಮದುವೆ ಮನೇಲಿ ಕುಡಿದು ಗಲಾಟೆ ಮಾಡಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ರೀ ಅವನು ಕುಡಿದು ನಮ್ಮ ಮರ್ಯಾದೆ ಮಾತ್ರ ಹಾಳಾಗೋಗಲ್ಲ, ಈ ಕೇಶವ ಅವ್ರ ಮರ್ಯಾದೆ, ಆಗ ಗಂಡನ ಕಡೆಯವ್ರ ಮರ್ಯಾದೆ, ಎಲ್ಲ ಮರ್ಯಾದೆನೂ ಹಾಳಾಗೋಗುತ್ತೆ. ಅವ್ನು ಕುಡಿದಿದ್ದಕ್ಕೆ ಮುಂಚೆ ಹೋಗಿ ತಡೀರಿ ಅಂತ ಹೇಳ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಅವ್ನು ಕುಡಿತಾ ಇದ್ದಾನೆ ಅಂತ ನಿಂಗೆ ಯಾರೇ ಹೇಳಿದ್ದು ಅಂತ ಕೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ರೀ ಅವನು ಕೈಯಲ್ಲಿ ಬಾಟ್ಲಿ ಹಿಡ್ಕೊಂಡು ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಕುಡಿತಾ ಇರ್ತಿದ್ನ ಮನೋಜನೇ ನೋಡಿದ್ದಾನೆ, ಅವನೇ ನನಗೆ ಬಂದು ಹೇಳಿದ್ದು, ನೀವು ಹೋಗಿ ಫಸ್ಟು ಅವನ್ನ ತಡೀರಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮೀನಾ ಕೂಡ ಅಲ್ಲಿಗೆ ಬರ್ತಾಳೆ. ಏನು ಮಾವ ಏನಾಯಿತು ಅಂತ ಕೇಳ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು, ಮೀನಾ ಸೂರ್ಯ ಎಲ್ಲಿದ್ದಾನಮ್ಮ ಅಂತ ಕೇಳಿದಾಗ, ಮಾವ ಹೊರಗಡೆ ಎಲ್ಲೋ ಇರಬೇಕು, ಯಾಕೆ ಮಾವ ಏನಾಯಿತು ಅಂತ ಕೇಳ್ತಾಳೆ ಮೀನಾ. ಆಗ ರಂಗನಾಥ್ ಇದ್ಕೊಂಡು, ಅಮ್ಮ ನೋಡಮ್ಮ, ಸೂರ್ಯನ ಜೊತೆನೇ ಇದ್ಕೊಂಡು ಅವ್ನು ಸ್ವಲ್ಪ ನೋಡ್ಕೊ, ಅವನ್ನ ಜೊತೆ ಬಿಟ್ಟು ನೀನು ಎಲ್ಲಿಗೂ ಹೋಗಬೇಡ, ನಾನು ಹೇಳಿದ್ದು ನಿನ್ಗೆ ಅರ್ಥ ಆಗುತ್ತಾ ಅಂತ ಹೇಳ್ತಾ ಇರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಹೇಳೋದನ್ನು ಸರಿಯಾಗಿ ಹೇಳಿ, ಅದೇನು ಮುಚ್ಚುಮರೆ ಮಾಡಿಕೊಂಡು ಹೇಳೋದು ನೀವು ಅಂತ ಹೇಳ್ತಿರ್ತಾಳೆ. ಹಾಗೆ ಮೀನಾಗೆ, ನೋಡೆ ನಿನ್ನ ಗಂಡ ಅವ್ರ ಫ್ರೆಂಡ್ಸ್ ಜೊತೆ ಕುಡಿಯೋಕೆ ಹೋಗಿದ್ದಾನೆ ಅಂತ ಹೇಳ್ತಾಳೆ. ಆಗ ಮೀನಾ ಇದ್ಕೊಂಡು, ಇಲ್ಲ ಅತ್ತೆ ಅವ್ರು ಹಾಗೆಲ್ಲ ಮಾಡಲ್ಲ ಅಂತ ಹೇಳ್ತಾಳೆ ಮೀನಾ. ಇಲ್ಲ ಅತ್ತೆ ಕುಡಿಯಲ್ಲ ಅವರು ಅಂತ ಹೇಳಿದಾಗ, ಹಂಗಾದ್ರೆ ನಿನ್ನ ಗಂಡ ಕುಡಿಯೋದೇ ಇಲ್ಲ ಅಂತ ಹೇಳ್ತಾಳೆ. ಕುಡಿತಾರೆ ಇಲ್ಲ ಅಂತ ಹೇಳಿಲ್ಲ, ಅವರು ಇಲ್ಲೆಲ್ಲ ಆ ಥರ ಮಾಡಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ನೋಡೆ ಆ ಗಂಡನ ಮನೆ ಮಾನ ಮರ್ಯಾದೆ, ಹಾಗೆ ಹೆಣ್ಣಿನ ಮನೆ ಮಾನ ಮರ್ಯಾದೆ, ಹಾಗೆ ನಮ್ಮ ಮನೆ ಮಾನ ಮರ್ಯಾದೆ ಮೂರನ್ನೂ ಹಾಳು ಮಾಡಿಕ್ಬಿಡ್ತಾನೆ, ಫಸ್ಟ್ ಹೋಗಿ ಅವನ್ನ ನೋಡು ಅಂತ ಹೇಳ್ತಾಳೆ ಶಾಂತಿ. ಇಲ್ಲ ಅತ್ತೆ ಅವ್ರು ಕುಡ್ದಿಲ್ಲ, ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸ ನೋಡ್ಕೊತಾ ಇದ್ದಾರೆ ಅಂತ ಹೇಳ್ತಾಳೆ ಮೀನಾ. ಆಗ ಮೀನಾ ಇದ್ಕೊಂಡು, ಅತ್ತೆ ನಿಮ್ಗೆ ಯಾರತ್ತೆ ಇದನ್ನು ಹೇಳಿದ್ದು ಅಂತ ಕೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ಮನೋಜ ನೋಡಿ ಹೇಳಿದ್ದು, ಅವನು ಅವ್ರ ಫ್ರೆಂಡ್ಸ್ ಜೊತೆ ಬಾಟ್ಲು ಇಟ್ಕೊಂಡು ನಿಂತಿರೋದನ್ನ ನೋಡಿ ಬಂದು ನನ್ಗೆ ಕೂಡ ಹೇಳಿದ್ದಾನೆ, ನೀನು ಅವನ್ನ ಹೋಗಿ ಕುಡಿದಿದ್ದಂಗೆ ತಡಿ, ಇಲ್ಲ ಅಂತಂದರೆ ಏನಾನ ಮಾಡ್ಕೊಳ್ರಿ ನಿಮ್ಮಿಷ್ಟ ಅಂತ ಹೇಳಿ ಎಲ್ಲ ನನ್ನ ಕರ್ಮ ಅನ್ಕೊಂಡು ಶಾಂತಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ರಂಗನಾಥ್ ಇದ್ಕೊಂಡು, ನೋಡಮ್ಮ ಮೀನಾ, ನಮ್ಮ ಸೂರ್ಯನಿಗೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗೊತ್ತಿರುತ್ತೆ, ಆದರೆ ಇಂಥ ಜಾಗದಲ್ಲಿ ಹಂಗೆಲ್ಲ ಮಾಡೋದು ತಪ್ಪಾಗ್ಬಿಡುತ್ತೆ, ಹೋಗಿ ನೋಡಮ್ಮ ಅಂತ ಹೇಳ್ತಾನೆ ರಂಗನಾಥ್. ಹಾಗೆ ಈ ಕಡೆ ರವಿ ಫೋನಲ್ಲಿ ಮಾತಾಡ್ಕೊಂಡು ನಿಂತಿರ್ತಾನೆ. ಸರ್ ನಾವು ಹನ್ನೊಂದು ಗಂಟೆಗೆ ಬರ್ತೀರಿ ಅಂತ ಹೇಳಿದ್ರಿ, ಎರಡು ಮೂವತ್ತಕ್ಕೆ ಬರ್ತೀರಿ, ಟೈಮು ಫಿಕ್ಸ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಇರ್ತಾನೆ ರವಿ. ಆಗ ಮೀನಾ ಅಲ್ಲಿಗೆ ಬಂದು, ರವಿ ನೀನು ನಿಮ್ಮ ಅಣ್ಣನ್ನ ಏನಾನ ನೋಡಿದ್ಯಾ ಅಂತ ಕೇಳ್ತಾಳೆ. ಇಲ್ಲ ಅದಕ್ಕೆ ಇಲ್ಲೇ ಎಲ್ಲೋ ಇರಬೇಕು ನೋಡಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೊರಡುವಾಗ ಶ್ರುತಿ ಇದ್ಕೊಂಡು, ಮೀನಾ ಅವರೇ ಬನ್ನಿ ಒಂದು ಸೆಲ್ಫಿ ತೊಗೊಳೋಣ ಅಂತ ಕರೀತಾಳೆ. ಆಗ ಮೀನಾ ಇದ್ಕೊಂಡು, ಶ್ರುತಿ ನಾನು ಆಮೇಲೆ ಬಂದು ನಿಮ್ಮ ಹತ್ರ ಫೋಟೋ ತೊಗೊತೀನಿ, ಈಗ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ತಾಳೆ. ಆಗ ಶ್ರುತಿ ಇದ್ಕೊಂಡು, ನಾವು ರೆಸಾರ್ಟ್ಗೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ ಇದ್ಕೊಂಡು ಸರಿ ತಗೊಳ್ಳಿ ಅಂತ ಹೇಳಿ ಸೆಲ್ಫಿ ತಗೊಂಡು ಸರಿ ಆಯಿತು ನಾನು ಬರ್ತೀನಿ ಬಾಯ್ ಬಾಯ್ ಅಂತ ಹೋಗ್ತಾ ಇರ್ತಾಳೆ. ಮೀನಾ ಅವರೇ ಅಂತ ಕರೀತಾಳೆ. ಆದರೂ ಕೂಡ ನಿಂತ್ಕೊಂಡೇವೆ ಮೀನಾ ಹೊರಟೋಗ್ತಾಳೆ. ಆಗ ರವಿ ಶ್ರುತಿ ಕೂಡ ಫೋಟೋ ತೊಗೊತಾರೆ, ಸೆಲ್ಫಿ ತೊಗೊಳೋಣ ಬಾ ಅಂತ ಹೇಳಿ ಸೆಲ್ಫಿ ತೊಗೊತಾರೆ. ರವಿ ಇದ್ಕೊಂಡು, ನಿನಗೆ ಶ್ರುತಿ ಅಂತ ಹೆಸರಿಡೋ ಬದಲು ಸೆಲ್ಫಿ ಶ್ರುತಿ ಅಂತ ಇಡಬೇಕಾಗಿತ್ತು ಅಂತ ಹೇಳ್ತಾರೆ. ಈಗಲೂ ಹಾಗೆ ಥರ ಅದೇ ಥರ ಕರಿ ಅಂತೇಳಿ ಸೆಲ್ಫಿ ತೊಗೊತಾ ಇರ್ತಾರೆ ಇಬ್ಬರು ಕೂಡ. ಹಾಗೆ ಈ ಕಡೆ ಈ ಕಡೆ ಇವರಿಬ್ಬರು ಸಾರೆ ಬಾಟ್ಲಿ ಹಿಡ್ಕೊಂಡು ನಿಂತಿದ್ದವರು ಮಂಜಣ್ಣ ಹತ್ರ ಬಂದು, ಮಂಜಣ್ಣ ನಾವು ಮೋಹನ್ ಫ್ರೆಂಡು ಅಂತ ಹೇಳ್ತಾರೆ. ಹೌದಾ, ಸರಿ ಆಯಿತು ಅಂತ ಹೇಳ್ತಾನೆ ಮಂಜಣ್ಣ. ಆಗ ಅವರಿಬ್ಬರು ಇದ್ಕೊಂಡು ಅಣ್ಣಾರಷ್ಟು ಉಪ್ಪಿನಕಾಯಿ ಕೊಡ್ತೀರಾ ಅಂತೇಳಿ ಉಪ್ಪಿನಕಾಯಿ ಇಸ್ಕೊಂಡು ಹಾಲಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾರೆ. ಆಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಸ್ವಲ್ಪ ಅವನು ಕುಡ್ದೊಂಥರನೇ ನಾಟಕ ಮಾಡ್ತಿರ್ತಾನೆ. ಆಗ ಅಣ್ಣ, ನಾನು ಹೇಳಿಲ್ವಾ ಇಲ್ಲಿ ಕುತ್ಕೊಂಡು ಕುಡಿಬೇಡಿ ಅಂತ, ಇದೇನಣ್ಣ ಫ್ಯಾಮಿಲಿ ಎಲ್ಲ ಓಡಾಡ್ತಾ ಇರ್ತಾರೆ, ಅಲ್ಲೆಲ್ಲ ನಾನು ಕಾರ್ ಮಧ್ಯೆ ನಿಂತ್ಕೊಂಡು ಕುಡಿದು ಹೋಗ್ರಿ ಅಂತ ಹೇಳಿದ್ರೆ ನೀವು ಇಲ್ಲೇ ಕುಡಿತಾ ಇದ್ದೀರಾ ಅಂತ ಹೇಳಿ ಸೂರ್ಯ ಅವರಿಬ್ಬರನ್ನು ಬೈತಾರೆ. ಸಾರಿ ಅಣ್ಣ ಆಯಿತು, ಎತ್ಕೊಂಡು ಅಲ್ಲಿಂದ ಹೋಗಿ ಓಡಿರ್ತಾರೆ. ಆಗ ಅವರು ಹಾಗೆ ಈ ಕಡೆ ಸೂರ್ಯ ನಡ್ಕೊಂಡು ಹೋಗ್ತಾ ಇದ್ದರೆ ಇಬ್ಬರು ಹೆಂಗಸ್ರು ಇದ್ಕೊಂಡು ಏನು ಜನನ ಮದುವೆ ಮನೆಯಲ್ಲೂ ಕೂಡ ಚೆನ್ನಾಗಿ ಕುಡಿದು ತೂರಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಮಾತಾಡ್ತಾ ಇರ್ತಾರೆ. ಆಗ ಮೀನಾ ಕೂಡ ಅಲ್ಲಿಗೆ ಬಂದು, ಏನಕ್ಕ ಏನು ಮಾತಾಡ್ತಾ ಇದ್ದೀರಿ, ಯಾರಕ್ಕ ಅದು ಅಂತ ಕೇಳ್ತಾರೆ. ನೋಡಮ್ಮ, ಈಗ ತಾನೇ ಒಬ್ಬ ಹೋದ, ತೂರಾಡ್ಕೊಂಡು ಹೋಗ್ತಾ ಇದ್ದಾರೆ, ಮದುವೆ ಮನೆ ಅನ್ನೋದು ಗೊತ್ತಿಲ್ಲದೆ ಸಾರಾಯಿ ಕುಡ್ದಿದ್ದಾರೆ ಅಂತ ಹೇಳ್ತಿರ್ತಾರೆ. ಆಗ ಮೀನಾ ಇದ್ಕೊಂಡು, ಆಗ ಮೀನಾ ಸೂರ್ಯನ ನೋಡಿ ರೀ ನಿಂತ್ಕೊಳ್ರಿ ಅಂತ ಕೇಳ್ತಾಳೆ. ಮೀನಾ ಏನಮ್ಮ ನೀನಿಲ್ಲಿ ಅಂತ ಕೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ಏನ್ರಿ ನೀವು ಮಾಡ್ತಿರೋ ಕೆಲಸ ಅಂತಂದಾಗ ಏನಾಯ್ತೆ ಅಂತ ಕೇಳ್ತಾರೆ. ಕಣ್ಪೂರ್ತಿ ಕುಡಿದು ನಡೆಯೋಕ್ಕೂ ಆಗದೆ ತೂರಾಡ್ಕೊಂಡು ನಡೀತಾ ಇದ್ದೀರಲ್ಲ, ನೀವು ಮಾಡ್ತಿರೋ ಕೆಲಸ ಸರಿನಾ ಅಂತ ಕೇಳ್ತಾಳೆ ಮೀನಾ. ಆಗ ಸೂರ್ಯ ಇದ್ಕೊಂಡು, ಮೀನಾ ಮೆತ್ತಗೆ ಮಾತಾಡಿ, ಯಾರನ್ನ ಕೇಳಿಸ್ಕೊಂಡವರು ಅಂತ ಹೇಳ್ತಿರ್ತಾನೆ. ಆಗ ಮೀನಾ ಇದ್ಕೊಂಡು,
ನಿಮಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ ಮೀನಾ. ಲೇ ಮೆತ್ತಗೆ ಮಾತಾಡಿ, ಯಾರನ್ನ ಕೇಳಿಸ್ಕೊಂಡು ಗೀಳಿಸ್ಕೊಂಡವರು ಅಂತಂದರೆ ಇನ್ನೇನು ರೀ ನೀವು ನಡೆಯೋಕ್ಕೂ ಆಗದೆ ತೂರಾಡ್ತಾ ಇದ್ದೀರಾ, ನಿಮಗೆ ಮಾತ್ರ ಕೆಟ್ಟ ವಾಸನೆ ಬರ್ತಾಯಿದೆ ಅಂತ ಹೇಳ್ತಾಳೆ ಮೀನಾ. ಲೇ ಕೆಟ್ಟ ವಾಸನೆ ಅಂತ ಹಂಗೆ ಹಿಂಗೆ ಮಾತಾಡಬೇಡ ಅಂತ ಹೇಳ್ತಿರ್ತಾನೆ ಸೂರ್ಯ.
ಅದೊಂಥರ ವಾಸನೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರವಿ ಕೂಡ ಅಲ್ಲಿಗೆ ಬಂದು, ಏ ಏನು ಅಷ್ಟು ಜೋರಿಗೆ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಏ ರವಿ ಸೂರ್ಯ ಕುಡ್ದಿದ್ಯಾ, ಇದು ಕೇಶವಕ್ಕನ ಮಗಳ ಮದುವೆ ಕಣೋ, ಇಲ್ಲೂ ನೀನು ಕುಡಿಬೇಕಾಗಿತ್ತಾ ಅಂತ ಹೇಳ್ತಾನೆ. ಲೇ ಸೂರ್ಯ, ರವಿ ನಾನು ಕುಡ್ದಿಲ್ಲ ಕಣೋ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಸೂರ್ಯ ನಾನು ಕುಡ್ದಿಲ್ಲ ಕಣೋ ಸು ಅಂತ ಹೇಳ್ತಿರ್ತಾನೆ. ಅಯ್ಯೋ ಇದು ಶರ್ಟ್ ಮೇಲೆಲ್ಲ ಚೆಲ್ಲೋಗಿದೆ, ಅದು ವಾಸನೆ ಬರ್ತಾ ಇರೋದು ಅಂತ ಹೇಳಿದಾಗ, ನೋ ಇಷ್ಟು ಶರ್ಟ್ ಮೇಲೆಲ್ಲ ಚೆಲ್ಕೊಳಂಗೆ ಕುಡ್ದಿದ್ರೆ ಅಷ್ಟು ಮೈ ಮೇಲೆ ಜ್ಞಾನ ಇರಲ್ಲ ನಿನಗೆ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ತೆಗೆದೆರಡು ಬಾರಿಸ್ಬಿಡ್ತೀನಿ, ನಾನು ಕುಡ್ದಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಚೆಲ್ ಶರ್ಟ್ ಮೇಲೆ ಚೆಲ್ಲೋಗಿದೆ ಅಂತ ಹೇಳ್ತಾ ಇದ್ದೀನಿ ಅಂತಂದಾಗ, ಏ ರವಿ ಎದ್ಕೊಂಡು, ತುಂಬ ವಾಸನೆ ಬರ್ತಾ ಇದೆಯೋ, ನೀನು ಯಾಕೋ ಇಷ್ಟೊಂದು ಕುಡಿಯೋಕೆ ಹೋದೆ ಅಂತ ಕೇಳ್ತಾನೆ. ಏ ರವಿ ನಾನು ಕುಡ್ದಿಲ್ಲ ಕಣೋ, ಶರ್ಟ್ ಮೇಲೆ ಚೆಲ್ಲೋಗಿದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಮೀನಾ ಎಷ್ಟು ಹೇಳಿದ್ರು ಕೂಡ ಸೂರ್ಯನ ಮಾತು ನಂಬ್ತಾನೆ ಇರೋಲ್ಲ. ಆಗ ಸೂರ್ಯ ಎದ್ಕೊಂಡು, ನಾನು ಇನ್ಮೇಲೆ ಮನೆಗೆ ಕುಡ್ಕೊಂಬಿಟ್ಟು ಬಂದು ಶರ್ಟ್ ಮೇಲೆ ಚೆಲ್ಕೊಂಬಂದ್ಬಿಡ್ತೀನಿ, ಆಗ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಆಗ ಮೀನಾ ತುಂಬಾ ಬೈತಾನೆ ಇರ್ತಾಳೆ, ನೀವು ಇದೆಲ್ಲ ಹೇಳಿದ್ರೆ ಕೂಡ ನಂಬಲ್ಲ, ಬರ್ರಿ ಇಲ್ಲಿ ಅಂತ ಹೇಳಿ ಮೀನ್ ಕೈ ಹಿಡ್ಕೊಂಡು ತೋರಿಸೋದಕ್ಕೆ ಕರ್ಕೊಂಡು ಆಚೆಗೆ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಮಂಜಣ್ಣನಿಗೂ ಕೂಡ ಫೋನ್ ಬರುತ್ತೆ. ಆ ಫೋನ್ ಕೇಳಿ ಅಲ್ಲೇ ಇರಿ ನಾನು ಬರ್ತೀನಿ ಅಂತ ಮಂಜಣ್ಣ ಕೂಡ ಅಲ್ಲಿಗೆ ಹೊರಡ್ತಾನೆ. ಆಗ ರವಿ ಇದ್ಕೊಂಡು, ಸೂರ್ಯ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಕೇಳ್ತಾನೆ. ಬಾ, ನಾನು ಹೇಳೋ ಮಾತು ನೀವು ನಂಬಲ್ಲ ತಾನೇ, ಇಲ್ಲೇ ಎಲ್ಲೋ ಕುಡ್ಕೊಂಡು ನಿಂತಿರ್ತಾರೆ, ಅವ್ರನ್ನ ತೋರಿಸ್ತೀನಿ ಇರು ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ. Thank you.